Karnataka ರಾಜ್ಯ ರಚನೆಯ ನೆನಪಿಗಾಗಿ Kannada Rajyotsava ವನ್ನು ಆಚರಿಸಲು ನಾವೆಲ್ಲರೂ ಸೇರಿದ್ದೇವೆ.
ನಮ್ಮ Karnataka ವು ಒಂದು ರಾಜ್ಯ ಅನೇಕ ಪ್ರಪಂಚಗಳು ಎಂಬ ಬಿರುದಿಗೆ ಪಾತ್ರವಾಗಿದೆ.
ನಡೆನುಡಿಯಲ್ಲಿ ದೇಶದ ಹಿತವನ್ನು ಸರ್ವಶ್ರೇಷ್ಠ ಎಂದು ತಿಳಿದು ಈ ನೆಲದ ಹಿರಿಮೆಗಾಗಿ ರಾಷ್ಟ್ರ ಸೇವೆಗೆ ಸಂತೋಷದಿಂದ ಆತ್ಮಸಮರ್ಪಣೆ ಮಾಡುತ್ತೇವೆ.
ನಾಗಮಂಡಲವು ನಾಗದೇವತೆಗಳಿಗೆ ಅರ್ಪಣೆ.
ಡೊಳ್ಳು ಕುಣಿತವು ಬೀರೇಶ್ವರನಿಗೆ ಅರ್ಪಣೆಯಾಗಿದೆ.
ನಮ್ಮ ಮಂಗಳೂರಿನ ಯಕ್ಷಗಾನವೇ ಚಂದ.
ಇವೆಲ್ಲ ನೃತ್ಯಗಳಿಗೆ ಅತ್ಯಗತ್ಯವಾಗಿರುವುದು ತಾಳ, ಮೇಳ, ಶ್ರುತಿ, ನಾದ, ಸ್ವರ. ಒಟ್ಟಾಗಿ ಹೇಳಬೇಕೆಂದರೆ ಸಂಗೀತವು ಎಲ್ಲ ಕಾರ್ಯಕ್ರಮದ ಅವಿಭಾಜ್ಯ ಅಂಗ.
ಭುವಿ ಜ್ಯೋತಿ ನೀನೇ ದೇವಾ, ನನ್ನ ಸ್ಫೂರ್ತಿ ನೀನೇ ದೇವಾ.
ಬಾರಿಸು Kannada ಡಿಂಡಿಮವ, Karnataka ಹೃದಯ ಶಿವ. ಬಾರಿಸು Kannada ಡಿಂಡಿಮವ, Karnataka ಹೃದಯ ಶಿವ.
Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. Kannada ಡಿಂಡಿಮ ಬಾರಿಸುವೆ ಎಂದು ಮರೆಯುತ್ತ ಪಾಡುವೆ. Kannada ಡಿಂಡಿಮ ಬಾರಿಸುವೆ ಎಂದು ಮರೆಯುತ್ತ ಪಾಡುವೆ. Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.
ನವೆಂಬರ್ 1ರಂದು Kannada Rajyotsava ವನ್ನು ಆಚರಿಸುತ್ತೇವೆ. ಈ ನಮ್ಮ Kannada Rajyotsava ನವೆಂಬರ್ 1ಕ್ಕೆ ಮಾತ್ರ ಸೀಮಿತವಾಗಿರದೆ ನಂಬರ್ 1 ಕನ್ನಡವನ್ನಾಗಿ ನಾವು ಬೆಳೆಸೋಣ ಎಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.